ಮದುವೆಗೂ ಮುಂಚೆ ಇದೀಗ ಗುಡ್ ನ್ಯೂಸ್ ಅನ್ನ ಕೊಟ್ಟಿದ್ದಾರೆ Ranjani ರಾಘವನ್. ಹೌದು, ಹೊಸ ಸಿನಿಮಾವನ್ನ ನಿರ್ದೇಶನ ಮಾಡ್ತಾ ಇದ್ದಾರೆ. ಈ ಒಂದು ಸಿನಿಮಾಗೆ ನೆನಪಿರಲಿ ಪ್ರೇಮ್ ಮತ್ತೆ ಗೋಲ್ಡನ್ ಸ್ಟಾರ್ ಅವರ ಮಗ ಬಾಲನಟ ಆಗಿ ವಿಹಾನ್ ಕಾಣಿಸ್ಕೋತಾ ಇದ್ದಾರೆ. ಡಿ ಡಿಕ್ಕಿ ಅಂತ ಒಂದು ಸಿನಿಮಾವನ್ನ ಮಾಡ್ತಾ ಇದ್ದಾರೆ. ತುಂಬಾನೇ ಡಿಫ್ರೆಂಟ್ ಆಗಿರುವಂತಹ ಟೈಟಲ್ ಇದಾಗಿರುತ್ತೆ. Ranjani ಅವರದ್ದೇ ಕತೆ ಮತ್ತೆ ನಿರ್ದೇಶನ ಆಗಿರುತ್ತೆ. ಫಾರ್ the first time ಅವರು ನಿರ್ದೇಶನವನ್ನು ಮಾಡ್ತಿರೋದು ಅದು ಸ್ಟಾರ್ಗೆ. ನೆನಪಿರಲಿ ಪ್ರೇಮ್ ಅವರು ಕೂಡ ಒಂದು ಸಿನಿಮಾ ಕಥೆಯನ್ನ ನೋಡಿ ಒಪ್ಕೋತಾರೆ. ಇದರಲ್ಲಿ ಗೋಲ್ಡನ್ ಸ್ಟಾರ್ ಅವರ ಮಗ ವಿಹಾನ್ ಕೂಡ ಬಾಲ ಕಲಾವಿದ ಆಗಿ ಎಂಟ್ರಿ ಕೊಟ್ಟು ತುಂಬಾ ಚೆನ್ನಾಗಿ ನಟಿಸ್ತಾ ಇದ್ದಾರೆ. ಎಲ್ರಿಗೂ ಕೂಡ ಖುಷಿ ಆಗುತ್ತೆ. ಬಹಳಷ್ಟು ನಿರೀಕ್ಷೆ ಸಹ ಇದೆ Ranjani ಅವರ ಈ ಸಿನಿಮಾಗೆ. ಇಳೆಯರಾಜ ಅವರು ಸಂಗೀತವನ್ನ ಮಾಡ್ತಾ ಇದ್ದಾರೆ. ನಿಜಕ್ಕೂ ಕೂಡ ಅದೃಷ್ಟ ನೋಡಿ, ಮೊದಲ ಸಿನಿಮಾದಲ್ಲಿ ಸ್ಟಾರ್ಸ್ ಗಳ ಜೊತೆ ಕೆಲಸವನ್ನು ಮಾಡ್ತಿದ್ದಾರೆ Ranjani ಅವರು. ಇದಾದ ಬಳಿಕ ಖಂಡಿತವಾಗಿಯೂ ಕೂಡ ಮದುವೆನ ಸಹ ಮಾಡ್ಕೋತಾರಂತೆ. ಇದೇ ವರ್ಷದಲ್ಲಿ ಖಂಡಿತ ಮದುವೆಯು ಕೂಡ ನಡೆಯುತ್ತೆ. Ranjani ಅವರ ಮದುವೆನ ನೋಡಕ್ಕೆ ಎಲ್ಲ ಅಭಿಮಾನಿಗಳು ವೆಯ್ಟ್ ಮಾಡ್ತಾ ಇದ್ದಾರೆ. ನಿಮಗೂ ಕೂಡ ಇಷ್ಟನ Ranjani ಅವರು? Kannadathi ಮೂಲಕ ಮೋಡಿ ಮಾಡಿದ್ರು, ಸೆನ್ಸೇಷನ್ ಆಗಿತ್ತು. ನಂತರದಲ್ಲಿ ಸಿನಿಮಾ ರಂಗದಲ್ಲೂ ಕೂಡ ತಮ್ಮ ಛಾಪನ್ನ ಮೂಡಿಸಿದ್ರು. ನಟಿಯಾಗೂ ಕೂಡ ಮೂರು ಸಿನಿಮಾಗಳಲ್ಲಿ ನಟಿಸಿ ಹೆಸರುವಾಸಿಯಾಗಿದ್ದಾರೆ.